ಕರ್ನಾಟಕ ರಾಜ್ಯದಲ್ಲಿ ಇಡೀ ದೇಶದಲ್ಲೇ ವೈದ್ಯಕೀಯ ಕಾಲೇಜುಗಳು ಅತಿ ಹೆಚ್ಚು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಈ ದೇಶದಲ್ಲಿ ಒಂದು ತಮಿಳುನಾಡು ಮತ್ತು ಕರ್ನಾಟಕ. ಮತ್ತು ಸರ್ಕಾರಿ ಮೆಡಿಕಲ್ ಕಾಲೇಜ್ಗಳನ್ನು ಕೂಡ ನಾವು ಈವರೆಗೆ ಸುಮಾರು ಇಪ್ಪತ್ತೆರಡು ಮೆಡಿಕಲ್ ಕಾಲೇಜ್ಗಳನ್ನು ಸ್ಥಾಪನೆ ಮಾಡಿದ್ದೀವಿ. ಎರಡು ಇ ಎಸ್ ಐ ಆಸ್ಪತ್ರೆ ಇವೆ ಮತ್ತು ಖಾಸಗಿ ಮೆಡಿಕಲ್ ಕಾಲೇಜ್ಗಳು ಕೂಡ ಸ್ಥಾಪನೆ ಮಾಡಿದ್ದಾರೆ. ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಸ್ಥಾಪನೆ ಮಾಡೋದು ಸ್ವಲ್ಪ ಕಷ್ಟ ಕೆಲಸ ಇದೆ. ಆದರೂ ಕೂಡ ಎಸ್ ಆರ್ ಪಾಟೀಲ್ ಅವರು ಧೈರ್ಯ ಮಾಡಿ ಮಾಡಿದ್ದಾರೆ. ಅವರಿಗೆ ಶುಭವನ್ನು ಕೋರಲಿಕ್ಕೆ ಬಂದಿದ್ದೀವಿ. ಪ್ರತಿ ವರ್ಷ ಎನ್ ಎಮ್ ಸಿ ಇನ್ಸ್ಪೆಕ್ಷನ್ ಮಾಡಿ ಏನೇನು ನ್ಯೂನತೆಗಳಿವೆ ಅದನ್ನು ಸರಿಪಡಿಸ್ತಕ್ಕಂಥದ್ದಕ್ಕೆ ಅವರು ಸೂಚನೆಗಳನ್ನು ಕೊಡ್ತಾರೆ. ಹಾಗಾಗಿ ಅವರು ಕೆಲವೊಂದು ಫೈನನ್ನು ಹಾಕ್ತಾರೆ. ಇದು ರುಟೀನ್ ಮ್ಯಾಟರ್. ಅಂಥದ್ದೇನು ದೊಡ್ಡ ಪ್ರಮಾಣದಲ್ಲಿ ಸರ್ಕಾರಿ ಕಾಲೇಜುಗಳಲ್ಲಿ ನ್ಯೂನತೆ ಇದೆ ಸಣ್ಣ ಪುಟ್ಟ, ಅದನ್ನು ನೀವು ನಿವಾರಿಸ್ತಕ್ಕಂಥ ಕೆಲಸ ಮಾಡ್ತಾರೆ.
ಬಾಗಲಕೋಟೆ ಜಿಲ್ಲೆ.